ಅಯ್ಯೋ ರಾಮ, ಅಯ್ಯೋ ರಾಮ, ಅಯ್ಯೋ ರಾಮ, ಈ ತಾಮ್ರದ ತಲೆಯನ್ನ ಸಾಗಕ್ಕೆ ಆಗ್ತಿಲ್ವೇ? ಛೀ!
ನನಗೊಂದು ಅರ್ಥ ಆಗ್ತಿಲ್ಲ ಕಣೋ, ಆ ನನ್ನ ಮಗನ್ ಬಾಡಿನ ಹೆಂಗ್ ಸಾಕ್ಸೋದು ಅಂತ. ಏ ಒಂದ್ ಕೆಲಸ ಮಾಡೋಣ ಕಣೋ, ಇತ್ತಲ್ಲ ಬಾಡಿನ ಊತಾಕ್ ಬಿಡೋಣ.
ಏನ್ ಮಾಡೋಣ?
ಅಯ್ಯೋ ಬೇಡ ಗುರು, ರಾತ್ರಿ ಎಲ್ಲ ಬಂದಂಗೆ ತೊಂದರೆ ಕೊಡ್ತಾನೆ.
ಗುರು, ಎಂತೆಂತ ಪರೋಡಿ ನನ್ ಮಕ್ಕಳು ದೊಡ್ಡ ದೊಡ್ಡ ಕೊಲೆ ಮಾಡಿ ಈಸಿಯಾಗಿ ಮುಚ್ಚಾಕ್ಬಿಡ್ತಾರೆ. ನಾವ್ ಈ ಬಾಡಿನ ಮುಚ್ಚಾಕಕ್ ಆಗ್ತಿಲ್ವೇ? ಅಯ್ಯೋ,
ಈಗ ಏನ್ ಮಾಡೋದು?
ಏನು ಮಾಡೋದ್ ಬೇಡ. ಅಯ್ಯೋ ರಾಮ,
ಲಕ್ಷ್ಮಣ,
ಏಯ್ ಯಾರದ್ ನೋಡು.
ಅಯ್ಯೋ ನಾನು ಹೋಗಲ್ಲಪ್ಪ.
ಹೇಳ ನೀನು.
ಮುಗ್ನೂರು.
ದೊರೆ ಮನೆತನ. ಹ್ಮ್, ಮರಳು ಜಲ್ಲಿ ಸಿಮೆಂಟ್ ಸಮೇತವಾಗಿ ಬಂದಿದ್ದೀನಿ.
ಹಾ, ಗುಂಡಿ ತೋಡಿ ಗೋರಿ ಕಟ್ಬಿಡಿ ನಮ್ಮನ್ನ.
ಕರೆಕ್ಟಾಗಿ ಬಾಡಿಗೆ ಪಿಕ್ಲಿಲ್ಲ ಅಂದ್ರೆ ಅದನ್ನೇ ಮಾಡ್ಬೇಕಾಗತ್ತೆ.
ಛೇ.
ಅಯ್ಯೋ ರಾಮ,
ಲಕ್ಷ್ಮಣ
ಸೀತಾಮಾತೆನ ಯಾಕ್ಬಿಟ್ಟು ಹೆಣ ತೋರ್ಸೋಗೋ ಹೆಗಣ, ಹೋಗ್ ಗೋರಿ ಕಟ್ಬಿಡು.
ಬಾರಪ್ಪ. ಆ ಕಡೆ ಆ ಕಡೆ, ಅಲ್ಲಿ ಅಲ್ಲಿ.
ಆ ತೂತ್ ಅಲ್ಲಿದೆ ಅಲ್ಲಿದೆ.
ಅಯ್ಯಯ್ಯೋ, ಏನ್ ಹಾಳಾದ ಬ್ಯಾಚುಲರ್ಗಳು ಏನೋ, ಮನೇನ ಎಷ್ಟ್ ನೀಟಾಗಿ ಇಟ್ಕೋಬೇಕು. ಅದಕ್ಕೆ ಹೇಳೋದು, ನಮ್ ತಂದೆ ಕಾಲದಲ್ಲಿ ಸಂಸಾರಸ್ಥರಿಗೆ ಮಾತ್ರ ಮನೆ ಕೊಡ್ತಾ ಇದ್ದಿದ್ದು, ಬ್ಯಾಚುಲರ್ಗಳು ಕೊಡ್ತಾನೆ ಇರ್ಲಿಲ್ಲ. ಏನೋ ಎಜುಕೇಟೆಡ್ಸ್ ಅಂತ ಮನೆ ಕೊಟ್ರೆ ಒಳ್ಳೆ ತಿಪ್ಪೆ ಗುಂಡಿ ಮಾಡಿಟ್ಬಿಟ್ಟಿದೀರಾ. ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಆ ದೊಡ್ಡ ಗಣೇಶ, ಅಲೆಲೆಲೆಲೆಲೆಲೆಲೆ, ಎಷ್ಟ್ ಚೆನ್ನಾಗಿದೆ ರೀ ಫೋಟೋ. ನಾನಂತೂ ಇದ್ರ ಪರಮ ಭಕ್ತ ಚಿಕ್ಕ ವಯಸ್ಸಿಂದನೂ. ಆಗಂತೂ ಬರೀ ಬ್ಲಾಕ್ ಅಂಡ್ ವೈಟ್ ಫೋಟೋ ಇತ್ತು. ಈಗ ಕಲರ್ ಫೋಟೋ ಬಂದ್ಮೇಲಂತೂ ಆ ಅದೇನೋ ಒಂದು ವಿಶೇಷವಾದ ಕಳೆ ಕಣ್ರಿ.
ಹೌದೌದು.
ಅದ್ರೊಳಗಾಗೂ ಆ ಬೆಣ್ಣೆ ಅಲಂಕಾರ ಮಾಡ್ದಾಗ್ಲಂತೂ ಆಹಾ ನೋಡಕ್ಕೆ ಎರಡ್ ಕಣ್ ಸಾಲ್ದು. ನಮ್ಮ ಅಜ್ಜಿ ಕಾಲದಲ್ಲಿ ನಾವು ಸಣ್ಣವರಾಗಿದ್ದಾಗ ನಮ್ಮನ್ ಕರ್ಕೊಂಡೋಗಿ ನಮ್ಗೆ ಈ ಹ್ಮ್ ಏಯ್ ರಿಮೂವ್ your luggage.
ಆ O sorry.
ಏ ನೀನೇನು ಒಳ್ಳೆ ಬಾಬಾ ಜರದ ತರ ಪೋಸ್ ಕೊಟ್ಕೊಂಡು ನಿಂತಿದ್ಯಾ? ಬಾರ ಕಡೆಗೆ. ತಿನ್ನಕ್ ಅನ್ನ ಇಲ್ದಿರು ಪೋಸ್ ಬೇಕು ನನ್ ಮಕ್ಳ ನಿಮ್ಗೆ. ನಮ್ಮ ಅಜ್ಜಿ ಕಾಲದಲ್ಲಿ ಕರ್ಗಡುಬು ಆಮೇಲೆ ಪುಳಿಯೋಗ್ರೆ ಎರಡು ನೈವೇದ್ಯ ಮಾಡಿ ಕೈ ಕೊಟ್ಬಿಟ್ರೆ ಎರಡ್ ಕೈಲಿ ಇಟ್ಕೊಂಡು ಯಾವ್ದು ತಿನ್ನೋದು ಯಾವ್ದು ಬಿಡೋದು ಗೊತ್ತಾಗ್ತಿರ್ಲಿಲ್ಲ.
ರಿಯಲಿ?
ಅದಕ್ಕೆ ಹೊಟ್ಟೆ ಗಣೇಶನ್ ತರ ಇರೋದು. ಅಯ್ಯೋ ರಾಮ,
ಏ ಅಯ್ಯೋ ನನ್ನ ಮಗನೇ, ತಾಜ್ ಮಹಲ್ ಮಾಡ್ತಾ ಇದ್ಯಾ? ಬೇಗ ಕೆಲಸ ಮಾಡು ಅಂದ್ರೆ.
ಹೇಳಿ ಗುರು.
ಏನು ಬಾರನಯ್ಯ ಈ ಬಾಡಿ
ಅಯ್ಯೋ
ಹೊತ್ತು.
ಅಯ್ಯೋ ನೀನು
ಏ ಎಲ್ಲ ಹಾಳಾಗೋದ್ರಲ್ಲಿ ಬರೋ. ಸಿಮೆಂಟ್ ಎಷ್ಟು ಖರ್ಚಾಯ್ತು?
ಅರ್ಧ ಮೂಟೆ ಕಣಣ್ಣ.
ಅಷ್ಟೇನ ಉಳಿದಿರೋದು?
ಹ್ಞೂನಣ್ಣ.
ಎಲ್ಲಾ ಕಡೆ ಮುಚ್ಚ ಮುಗಿಸ್ಬಿಟ್ಟ?
ಆಯ್ತಣ್ಣ.
ಎಲ್ಲ ನೀಟಾಗಿ ಮುಚ್ಚಾಯ್ತು.
ಏನಿಲ್ಲ, ಎಲ್ಲ ನೀಟಾಗಿ ಮುಚ್ಚಾಯ್ತು.
ಅಬ್ಬಾ,
ಇಲ್ಲ, ಈ ರೂಮಲ್ಲಿ ಒಂದು ತೂತಿದೆ.
ಏಯ್, ಕರೆಕ್ಟ್ ಆಗಿದೆ.
ಅಯ್ಯೋ, ದೊಡ್ಡ ತೂತಿದೆ ಕಣೋ.
ಅಯ್ಯೋ ನೀ ಹಾ
ಅದು ಕ್ಯಾಲೆಂಡರ್ ಕೊಡಿದ್ರೆ ಮೊಳೆ ತೂತು.
ಯಾವ ತೂತ ತೂತು ತೂತೆ ಅಲ್ವೇನ್ರಯ್ಯ? ಅದ್ರೊಳಗೆ ಏನಾದ್ರು ತಿಗಣೆ ಗಿಣೆ ಸೇರ್ಕೊಂಡ್ರೆ ನಾಳೆಗೆ ನಿಮಗ್ ತಾನೇ ತೊಂದ್ರೆ. ನೋಡೋ, ಅದೊಂಚೂರು ರಿಪೇರಿ ಮಾಡ್ಬಿಡು ಬಾ.
ಅಲ್ಲ, ಟಿಕ್ ಟ್ವೆಂಟಿ ತಂದು ಹೊಡೆದಿದ್ದೀವಿ.
ಅಯ್ಯೋ, ಅದನ್ನೆಲ್ಲ ಹೊಡೆದ್ರು ಹೋಗುತ್ತಾ? ಅಯ್ಯೋ, ಇವನ್ ಮನೆ ಕಾಯುವಾಗ ಹೋಗ ಮಳೆ ಹೊಡೆದಿರೋ ತೂತ ಇದ್ದಂಗಿಲ್ವಲ್ಲ, ಯಾವನ ಕೈಯಲ್ಲಿ ಕೆತ್ತಿರಂಗೈತೆ. ಯಾವನು
ನಾನಲ್ಲ, ಅವನು.
ಇವನೇ.
ನಿನ್ಗೇನ್ ಬಂದೈತೆ ದೊಡ್ಡ ರೋಗ? ನಿನ್ ಬುದ್ಧಿ ಐತಾ? ಯಾವಾಗ ನೋಡಿದ್ರು ಗೋಡೆ ಕೆರೆಯೋದು, ಹೆಗ್ಣ ಹೆಗ್ಣಕ್ಕೆ ಹೆಣ ಅನ್ನೋದು. ಏ, ಒಳ್ಳೆ ಪಿಶಾಚಿ ನನ್ ಮಗ, ಓಡ್ಸ್ರೆ ಹಾಳಾಗಿ. ಈ ಮನೆ ನನ್ಗೆ ಹೆಂಗ್ ಬಂತು ಅಂತ ನಿಮಗ್ ಕತೆ ಗೊತ್ತಿಲ್ಲ. ಅಯ್ಯೋ, ಅದೊಂದ್ ದೊಡ್ಡ ಕತೆ. ನನ್ ಜೊತೆ ಹುಡ್ದೋರು ಆರ್ ಜನ ಹೆಣ್ಮಕ್ಳು. ಆ ಆರ್ ಜನ ಇದ್ರು ನನಗೆ ಬರ್ಬೇಕಾದ್ರೆ ಇಲ್ಲಿತ್ತು ಅದೃಷ್ಟ. ಹೆಂಗ್ ಬಂತಪ್ಪ ಅಂತ ನೀವ್ ಕೇಳ್ಬೋದು. ಹೆಂಗ್ ಬಂತು ಅಂದ್ರೆ, ಹೆಣ್ಮಕ್ಳಿಗೂ ಆಸ್ತಿ ಪಾಲೈತೆ ಅಂತ ರೂಲ್ಸ್ ಬಂತಲ್ಲ, ಆದ್ರೆ ಹಿಂದಿನ ದಿವ್ಸ ನಮ್ಮಪ್ಪ ನನ್ನ ಹೆಸರಿಗೆ ಬಿಲ್ ಮಾಡ್ಬಿಟ್ಟಿದ್ದ.
ಅಯ್ಯೋ ಪಾಪ.
ಇಲ್ದಲೆ ಹೋಗಿದ್ರನ್ನ. ಆ
ರಾಮನೇ ರಾಮನೇ ರಾಮ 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 ರಾಮ.
ಯಾರೇ ಇದು?
ನಮ್ಮವ ನಮ್ಮವ ನಮ್ಮವ
ನಮ್ಮವ
ನಿಮ್ಮವ?
ನಮ್ಮವ.
ಇವನ್ ಮಾವ ಅಲ್ಲ, ನಮ್ಮವ.
ಅವ್ರ ಮಾವ.
ಯಾರ್ ಮಾವನು ಏನ್ ಕತೆನೋ. ಒಟ್ನಲ್ಲಿ ನಿದ್ದೆಲಿ ನಡ್ಕೊಂಡು ಹೋಗೋರ್ನ ನೋಡಿದ್ದೆ, ಆದ್ರೆ ಕುಂತಿ ಜಾಗದಲ್ಲಿ ಇಷ್ಟು ಸಿಸ್ಟಮ್ಯಾಟಿಕ್ ಆಗಿ ನಿದ್ದೆ ಹೊಡೆಯೋರ್ ನಾನು ನೋಡಿರ್ಲಿಲ್ಲ. ದರಿದ್ರ ದರಿದ್ರ ಕಣ್ರೆ, ಕರ್ಕೊಂಡೋಗಿ ಮಲಗ್ಸೋಗ್ರಿ.
ಆಯ್ತಣ್ಣ.
ಏ ರಾಜಾ, ಬೇಗ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡು, ಗಾಡಿಗೆ ಪೆಟ್ರೋಲ್ ಹಾಕ್ಸ್ತಾ ಇರ್ತೀನಿ.
ಏನಣ್ಣ? ಆಯ್ತು ಕಣಣ್ಣ.
ಅಯ್ಯೋ,
ಅಬ್ಬಾ, ಸ್ವಲ್ಪ ಹತ್ರ ಬನ್ನಿ ಇಲ್ಲಿ, ಕೂತ್ಕೊಳ್ಳಿ.
ಏನ್ ಗುರು?
ಅದು ಅದ್ರ ಜೊತೆ ಇದು ಒಂದು
ಅಯ್ಯ ನನ್ನ ಮಗನೇ.
ಕೆಲಸ ಮುಗೀತು, ನಾನು ಬರ್ಲೇನಣ್ಣ?
ಆಹಾ, ಬಾಪ ಇಲ್ಲಿ. ಆ, ನಾನೇ ನಿಂಗೆ ಹಣ್ಣು ಕಾಯಿ ಕೊಟ್ಬಿಟ್ಟು ಕರೆದಿದ್ನಾ?
ಇಲ್ಲ.
ಮತ್ತೆ ಯಾಕೆ ಬಂದೆ ಇಲ್ಲಿಗೆ? ಹೋಗಾಚೆ ಲೋಫರ್ ನನ್ನ ಮಗನೇ, ಬಂದ್ಬಿಟ್ಟ ಇಲ್ಲಿಗೆ.
ನಗ್ತಾವನೆ ಕಚಡ ನನ್ನ ಮಗ. ಲೇ, ಇನ್ನೊಂದ್ಸಲಿ ಬಾರ, ನಿನ್ ಬಾಯಿ ಪ್ಲಾಸ್ಟಿಂಗ್ ಹಾಕ್ತೀನಿ. ಇನ್ಮೇಲೆ ನಮ್ಮ ಮನೆಗೆ ಯಾರು ಬರ್ಬೇಡ್ರ, ಯಾವನು ಬರ್ಬೇಡ್ರಿ.
ಅಷ್ಟೇ,
ಕರ್ಮನಯ್ಯ.
ಈ ನನ್ನ ಮಕ್ಕಳಿಗೆ ಬೇರೆ ಕೆಲಸ ಇಲ್ವಾ?
ಯಾರು ಗುರು ಅವರು? ಗಣೇಶನ್ ಕಲೆಕ್ಷನ್ ಅವರ ಅಂದ್ರೆ?
ಮಡಕೆ ಕುಕ್ಕಿ ರೆಡಿ ಮಾಡೋರು ನೋಡು, ಆ ಕಡೆಯಿಂದ ಎಂಟ್ರಿ ಕೊಡೋಣ, ಇಲ್ಲಾಂದ್ರೆ ನಮ್ಗೆ ಚಟ ಕಟ್ಬಿಡ್ತಾರೆ.
ಹೌದಾ?
ಓಯ್, ಆ ಕಡೆ ಬಂದ್ರೆ ಬಾಗಿಲು ತೆಗೆಯಲ್ಲ, ಈ ಕಡೆ ತೆಗೆಯೋದು.
ಆಯ್ತಣ್ಣ ಆಯ್ತಣ್ಣ.
ನಿಧಾನ ಕೂತ್ಕೊಳ್ರು, ಚೇರ್ ಮುರಿದೋಗುತ್ತೆ. ಹಾ, ಇವತ್ತಾರು ಮಟಾಶ್ ಆದ್ರು?
ಎದುರುಗಡೆ ಅಪಾರ್ಟ್ಮೆಂಟ್ನವರು ಅಲ್ಲಿ ಮೆರವಣಿಗೆ ಲೇಟ್ ಆಗೋಯ್ತು, ನಿಮ್ ಕಾರ್ ಕಾಣಿಸ್ತು, ಹಾಗೆ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹಾ, ಇವರು ನಮ್ಮ ಮನೆ ಕೆಲಸದವರು.
ನಮಸ್ಕಾರ ಕಣಣ್ಣ.
ಹಾ, ಇವರೆಲ್ಲ ಸತ್ತಾಗ ಹೇಳ್ತಾರಲ್ಲ ಅವರು.
ಇವರೆಲ್ಲ ಯಾರಣ್ಣ? ಸತ್ತಾಗ ನಿಲ್ಸ್ರಯ್ಯ, ನಿಲ್ಸ್ರಯ್ಯ, ನಮ್ಮನೇಲಿ ಯಾಕೆ ಹೇಳ್ತಾ ಇದ್ದೀರಾ?
ಈ ಮನೇಲಿ ಹೆಣದ ವಾಸನೆ ಬರ್ತಾ ಇದೆ, ಅದಕ್ಕೆ ಅಳ್ಬೇಕು ಅನಿಸ್ತಾ ಇದೆ, ಅದಕ್ಕೆ ಹೇಳ್ತಾ ಇದೀವಿ.
ಇವರು ಹೆಣ ಅಲ್ಲ ಕಣೋ ಕೇಳಿದ್ದು, ಹಣ.
ಹಣ ಹಣ ಅಳೋದಕ್ಕೂ ಹಣನ?
ಹೌದಣ್ಣ.
ತಿಪ್ಪ, ಈ ಬಿಸ್ನೆಸ್ ನಾವು ಸ್ಟಾರ್ಟ್ ಮಾಡಿದ್ರೆ ಹೆಂಗೆ?
ಹೆಂಗೆ?
ಸಾಧ್ಯ ಇಲ್ಲ, ಅದಕ್ಕೆ ಐಡೆಂಟಿಟಿ ಕಾರ್ಡ್ ಬೇಕು.
ಅದಕ್ಕೂ ಐಡೆಂಟಿಫೈ ಕಾರ್ಡ್ ಯಾಕೆ?
ಯಾಕೆ ಅಂದ್ರೆ ನಮ್ದು ಒಂದ್ ಸಂಘ ಇದೆ, ಹರಿಶ್ಚಂದ್ರ ಘಾಟ್ ಅಲ್ಲಿ ನಮ್ದು ಆಫೀಸ್ ಇದೆ. ಅಲ್ಲಿ ಎಲ್ರು ಬಂದು ಕಾರ್ಡ್ ಪಂಚ್ ಮಾಡಿ ಮೆಂಬರ್ ಆಗ್ಬೇಕು.
ಇವರು ವಾಸನೆಗಳವರು ಇನ್ ಹೆಣ ನೋಡ್ಬಿಟ್ರೆ
ಊರ್ನೇ ಸೇರಿಸ್ಬಿಡ್ತಾರೆ ಗುರು.
ಆಮೇಲೆ ನಾವು ಅಳ್ಬೇಕಾಗುತ್ತೆ.
ಹೌದಲ್ವಾ? ವ್ಯವಹಾರ ಮಾಡ್ಬಿಡ್ಲಾ?
ಕೇಳ್ತೀಯಲ್ಲ, ಮಾಡು.
ಮಾಡ್ತೀನಿ ಈಗ. ಓಯ್,
ಆಯ್ತು.
ಆಚೆ ನಾಯಿ ಸತ್ತಿದ್ರು ಅಳ್ತಿರಲ್ಲ.
ನಾಯಲ್ಲಣ್ಣ, ಹೆಣ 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 ಎತ್ತವರೆಗೂ ನಾವ್ ಹೆಂಗಣ್ಣ ಹೋಗೋದು?
ಹ್ಮ್, ನಮ್ ಕೈಲಾಗಲ್ಲ ಬಿಡು.
ಹೆಣ ಕೊಳ್ತಿದ್ರು ಪರವಾಗಿಲ್ಲ, ನಾವಿನ್ ಬರ್ತೀವಿ.
ಬಾ.
ಹ್ಮ್.
ಓಡ್ರಿ ನನ್ನ ಮಕ್ಳ.